ಚಿಕಿತ್ಸೆ ಫಲಕಾರಿಯಾಗದೆ ಏಳು ದಿನದ ಮಗು ಸಾವು. ಹೌದು, ನಗರದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಮಗು ಹಾಲು ಸೇವಿಸುವ ಸಂದರ್ಭದಲ್ಲಿ ಹಾಲು ಶ್ವಾಸಕೋಶಕ್ಕೆ ಹೋಗಿ ಉಸಿರುಗಟ್ಟಿ ಮೃತಪಟ್ಟಿದೆ ಎಂದು ಮಕ್ಕಳ ತಜ್ಞೆ ಡಾಕ್ಟರ್ ಪಂಕಜ ಹೇಳಿದರು. ಮಗುವಿಗೆ ಜಾಂಡಿಸ್ ಇದ್ದ ಕಾರಣ ಚಿಕಿತ್ಸೆ ನೀಡಲಾಗುತ್ತಿತ್ತು. ಈ ಸಂದರ್ಭದಲ್ಲಿ ಮಗುವಿನ ಪೋಷಕರು ಆತುರಕ್ಕೆ ಬಿದ್ದು ಖಾಸಗಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಕೊಡಿಸಲು ಹೋಗಿದ್ದಾರೆ. ಖಾಸಗಿ ವೈದ್ಯ ತಪಾಸಣೆ ಮಾಡಿ ಮಗುವಿಗೆ ಹೃದಯ ಸಮಸ್ಯೆ ಇದೆ ಎಂದು ಸಲಹೆ ನೀಡಿದ್ದಾರೆ. ನಂತರ ಪೋಷಕರು ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆತಂದು ದಾಖಲೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಗು ಹಾಲು ಕುಡಿಯುವಾಗ ಹಾಲಿನ ಹನಿ ಶ್ವಾಸಕೋಶಕ್ಕೆ ಹೋಗಿ ಕೆಮ್ಮಲು ಸಾಧ್ಯವಾಗದೆ ಉಸಿರುಗಟ್ಟಿ ಮೃತಪಟ್ಟಿದೆ ಮೃತಪಟ್ಟಿದೆ ಹೊರತು ಚಿಕಿತ್ಸೆಯಿಂದ ಅಲ್ಲ ಎಂದು ವೈದ್ಯೆ ಡಾಕ್ಟರ್ ಪಂಕಜ ಪೋಷಕರಿಗೆ ಮನವರಿಕೆ ಮಾಡಿದ್ದಾರೆ. ಮಗು ಜನನದ ನಂತರ ಏಳು ದಿನಗಳ ಕಾಲ ಯಾವುದೇ ವೈದ್ಯರು ಗ್ಯಾರಂಟಿ ನೀಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಯಾವುದೇ ರೀತಿಯ ಮಗುವಿಗೆ ಚಿಕಿತ್ಸೆ ನೀಡುವಲ್ಲಿ ನಿರ್ಲಕ್ಷ್ಯ ವಹಿಸಿಲ್ಲ. ಮಗುವನ್ನ ಆಸ್ಪತ್ರೆಯಿಂದ ಕರೆದುಕೊಂಡು ಹೋಗಿ ಎಂದು ಹೇಳಿಲ್ಲ ಎಂದು ವೈದ್ಯೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅನ್ನಪೂರ್ಣಮ್ಮ ಓಬಣ್ಣ ಮಾತನಾಡಿ, ಆಸ್ಪತ್ರೆಯಲ್ಲಿರುವ ವೈದ್ಯರು, ನರ್ಸ್ಗಳು ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಸ್ಪಂದಿಸುವುದಿಲ್ಲ. ರಾತ್ರಿ ವೇಳೆ ವೈದ್ಯರು ಯಾರೂ ಇರುವುದಿಲ್ಲ. ರೋಗಿಗಳಿಗೆ ಚಿಕಿತ್ಸೆ ನೀಡಲು ಬರುವುದಿಲ್ಲ. ರಾತ್ರಿ ವೇಳೆ ಮಕ್ಕಳಿಗೆ ಆರೋಗ್ಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಸರ್ಕಾರಿ ವೈದ್ಯರು ಸರ್ಕಾರಿ ವೇತನ ತಿಂದು ಜನಸಾಮಾನ್ಯರಿಗೆ ಚಿಕಿತ್ಸೆ ನೀಡದೆ ಉಡಾಫೆ ಉತ್ತರ ಕೊಡುತ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಮಗುವಿಗೆ ಆದ ಪರಿಸ್ಥಿತಿ ಯಾರಿಗೂ ಆಗಬಾರದು ಎಂದು ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಗುವಿನ ತಂದೆ ಗುರು, ತಾಯಿ ವಾಣಿ ಮಗುವಿನ ಸಾವಿನಿಂದ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಮುಂದೆ ಆದರೂ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಗುಣಮಟ್ಟದ ಚಿಕಿತ್ಸೆ ಹಾಗೂ ನೀಡಬೇಕು ಎಂದು ಮನವರಿಕೆ ಮಾಡಿದ್ರು. ಇದಲ್ಲದೆ ಇನ್ಮುಂದಾದರೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು ಗುಣಮಟ್ಟದ ಚಿಕಿತ್ಸೆ ನೀಡುತ್ತಾರೋ ಇಲ್ಲೋ ಎಂಬುದನ್ನು ಕಾದು ನೋಡಬೇಕಾಗಿದೆ. Mounesh Achar, N K S T V four news, Challakere.
ಹೇಳ್ತಾರೆ.
ಸರ್, ಸಿಸ್ಟರ್ಗಳ ಜೊತೆಗೆ ನಾನು ಪ್ರತಿ ದಿವಸ ಕಾಂಟ್ಯಾಕ್ಟ್ ಅಲ್ಲಿ, ಸಿಸ್ಟರ್ಗಳ ಜೊತೆಗೆ ಅಷ್ಟೇ ಇಲ್ಲ, ಇವ್ರ ಜೊತೆಗೂ ಪ್ರತಿ ದಿನ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀನಿ ಸರ್.
ಸರ್, ಏನು ಗೊತ್ತಾ, ಸಿಸ್ಟರ್ ಹೇಳಿದಾರೆ.
ಸಾಯಂಕಾಲ ಏನಾಗಿದೆ, ನಾವು ಇಲ್ಲಿ ಏಳು ದಿವಸ ಅಡ್ಮಿಷನ್ ಮಾಡ್ಕೋತಾರೆ ಇಲ್ಲಿ ಒ ಬಿ ಜಿ ಡಿಪಾರ್ಟ್ಮೆಂಟ್ ಅಲ್ಲಿ. ನಾನು ಮೇಲಕ್ಕೆ ಎನ್ ಬಿ ಎಸ್ ಯುಗೆ ಏನದು ಜಾಂಡೀಸ್ ಇದೆ ಅಂತೇಳಿ ಮೇಲ್ ಅಡ್ಮಿ ಹಾಲು ಕುಡಿತಲ್ಲ ಜಾಂಡೀಸ್ ಆಗಿದೆ ಅಂತ ಮೇಲ್ ಅಡ್ಮಿಷನ್ ಮಾಡ್ಕೊಂಡಿದ್ದೆ. ಎರಡು ದಿವಸ ಮೂರು ದಿವಸ ಅಲ್ಲೇ ಇಟ್ಕೊಂಡಿದ್ದೆ. ನಿನ್ನೆ ಸಂಜೆ ಮಗು ಚೆನ್ನಾಗಿದೆ, ಕೆಳಗಡೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದಿನೇ ವಿನಃ ತಾಯಿನ ಡಿಸ್ಚಾರ್ಜ್ ಮಾಡಿ ತಾಯಿ ಮಗು ಮನೆಗೆ ಹೋಗ್ರಿ ಅಂತ ಹೇಳೋ ಅಧಿಕಾರ ನನಗಿಲ್ಲ.
ಮತ್ತು ಇವಾಗ ಡಿಸ್ಚಾರ್ಜ್ ಮಾಡ್ತಾ ಮಾಡಿದಾರಲ್ಲ madam.
ಯಾಕಂದ್ರೆ that is O B G. ಅವ್ರು ತಾಯಿ ಮಗುನ ಡಿಸ್ಚಾರ್ಜ್ ಮಾಡ್ಬೇಕಾಗಿರೋರು ಒ ಬಿ ಜಿ ಡಿಪಾರ್ಟ್ಮೆಂಟ್ ಅವರು. ಅವರು ಮನೆಗೆ ಕಳಿಸಿದಾರ, ಅದ್ರ ಮಾಹಿತಿನೂ ನನಗಿಲ್ಲ. ನನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಅಡ್ಮಿಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಅಲ್ಲಿಂದ ಕೆಳಗೆ ಹೋಗ್ರಿ, ಅಲ್ಲಿ ಲೈಟ್ ಗಿಡೋ ಅವಶ್ಯಕತೆ ಇಲ್ಲ ಅಂತ ಅಷ್ಟೇ ನಾನು ಹೇಳಿರೋದು.
ತಮ್ಮ ಹೆಸರು ಮೇಡಮ್?
ಸರ್, ನಾನು ಡಾಕ್ಟರ್ ಪಂಕಜ ಅಂತ ಪೀಡಿಯಾಟ್ರಿಷಿಯನ್. ಆಮೇಲೆ ನಾನು ಪ್ರತಿ ದಿವಸನೂ ಮಗು ನೋಡಿದ್ದೀನಿ, ಮುಟ್ಟಿ ನೋಡಿದ್ದೀನಿ, ಸ್ಟೆತ್ತಿಟ್ಟು ನೋಡಿದ್ದೀನಿ. ಹಂಗೆ ದಾವಣ ದುರ್ಗಕ್ಕೆ ಕಳಿಸಿ ಹಾರ್ಟ್ ಇಂಟರ್ವೆನ್ಷನ್ ಮಾಡುವಂಥ ತೊಂದರೆ ಮಗುಗಿರ್ಲಿಲ್ಲ. ಹಾಲು ಕುಡಿತಾ ಇರ್ಲಿಲ್ಲ. ಸಣ್ಣದೊಂದು ಝುಸ್ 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 ಎಲ್ಲಾ ಮಕ್ಳಿಗೂ ಇರುತ್ತೆ. ಅದರಿಂದ ಮಗು ತೀರ್ಕೊಳಕ್ ಸಾಧ್ಯನೇ ಇಲ್ಲ ಸರ್.
ಮತ್ತೆ ನಟರಾಜ್ ಡಾಕ್ಟರ್ ಅಂತ ಹೇಳಿದ್ರು.
ನನಗೆ ನಾನು ಬಾಪೂಜಿ ಹಾಸ್ಪಿಟ್ಲಲ್ಲಿ ಹತ್ತು ಹನ್ನೆರಡು ವರ್ಷದಿಂದ ಮಕ್ಕಳ ಡಾಕ್ಟರ್ ಆಗಿ ಕೆಲಸ ಮಾಡ್ತಿರೋಳು ನಾನು. Even I have the experience. ಚಿಕ್ಕ ಪುಟ್ಟ ತೊಂದರೆಯಿಂದ, ಹಾರ್ಟ್ ತೊಂದರೆಯಿಂದ ಮಗು ತೀರ್ಕೊಳಕ್ ಸಾಧ್ಯ ಇಲ್ಲ. ಇದಕ್ಕೆ ನಾನು ಸ್ಟಿಕ್ ಆನ್ ಆಗ್ತೀನಿ. ತೀರ್ಕೊಂಡಿರೋ ಮಗುಗೆ ಕಾರಣ ಏನಂತಂದ್ರೆ ಸರ್, ಸಣ್ಣ ಮಕ್ಕಳು, ಇಷ್ಟೇ ಮಕ್ಳು ಇರ್ತವೆ. ತೂಕ ಬೇರೆ ಎರಡೂವರೆ ಕೆ ಜಿ ಇದ್ದಿದ್ದು ಎರಡು ಇನ್ನೂರು, ಎರಡು ಮುನ್ನೂರು ಆಗಿತ್ತು ನೆನ್ನೆ. ಅದು ಅಷ್ಟೇ ಸ್ಟ್ಯಾಗ್ನೆಂಟಿಗೂ ಬಂದಿತ್ತು ನೆನ್ನೆ. ನಾನು ತೂಕ ಹಾಕುವಾಗ ಅಮ್ಮ ಅಷ್ಟೇ ಇದೆ, ಕಡಿಮೆನೂ ಆಗಿಲ್ಲ, ಹಾಲು ಪೌಡ್ರ್ ಚೆನ್ನಾಗಿ ಒಗ್ಗಿಸ್ಬೇಕು, ಅದು ಮಗು ಹಾಲು ಕುಡಿಸ್ರಿ ಅಂತಲೂ ನಾನು ಹೇಳಿ ಕಳ್ಸಿದ್ದೀನಿ. ಚಿಕ್ಕ ಪುಟ್ಟ ಸಣ್ಣದೊಂದು ನಮಗೆ ಆಗ್ಲಿ ಸರ್, ಹಾಲು ಕುಡಿಬೇಕು, ನೀರು ಕುಡಿಬೇಕಾದ್ರೆ ಗಟ್ಟ ಗಟ್ಟ ಎಗ್ಬೇಕಾದ್ರೆ ಒಂದು ಸಣ್ಣ ಗಂಟ್ಲೊಳಗಡೆ ಸೇರ್ಕೊಂಡ್ರೆ ಪ್ರಾಣ ಹೋಗುತ್ತೆ. ಅಷ್ಟು ಕೆಮ್ತೀವಿ ನಾವು. ಮಕ್ಳಿಗೆ ಕೆಮ್ಮಕ್ ಆಗಲ್ಲ, ಬಟ್ ಆಗೋಗಿದೆ. ಅದಕ್ಕೆ ನಾನು ಸಮಜಾಯಿಷಿ ಕೊಡ್ತಾ ಇಲ್ಲ. ಮಕ್ಕಳು, ಹುಟ್ಟಿದ ಮಕ್ಕಳುಗಳು ಏಳು ಎಂಟು ದಿವಸ ತನಕ ಏನ್ ಬೇಕಾದ್ರೂ ಆಗ್ಬೋದು ಸರ್, ಅದಕ್ಕೆ ಗ್ಯಾರಂಟಿ ಕೊಡಕ್ ಆಗಲ್ಲ. ನಮ್ ಸೇವೆ ನಾವು ಪಕ್ಕಾ ಪರ್ಫೆಕ್ಟ್ ಆಗಿ ಕಾಯವಾಚ ಮನ್ಸ ನಾವು ಮಾಡ್ತೀವಿ ಸರ್.
ಈಗ ಅವರ ಅವರ ಆರೋಪ ಮಾಡ್ತಾರೆ
ಅದ್ರಲ್ಲೂ ಮಕ್ಕಳ ವಿಷಯದಲ್ಲಿ ನಾನು ನಾನಂತೂ ಎಸ್ಪೆಷಲಿ ನಾನು ನೆಗ್ಲೆಕ್ಟ್ ಮಾಡಕ್ ಸಾಧ್ಯನೇ ಇಲ್ಲ. ಅದು ಅವ್ರ ಆತ್ಮಕ್ಕೆ ಗೊತ್ತಿರ್ಬೇಕು ಸರ್.
ಮೇಡಮ್ ನಾವು.